ಕಡಬಗೆರೆ ಸೀನಾ ಶೂಟೌಟ್ ಪ್ರಕರಣದಲ್ಲಿ ಪ್ರಭಾವಿ ಶಾಸಕರ ಹೆಸರು ಕೇಳಿ ಬಂದಿತ್ತು. ಆ ಶಾಸಕ ಬೇರಾರು ಅಲ್ಲ, ಯಲಹಂಕದ ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ ಹೆಸರು. ಈ ಹಿನ್ನೆಲೆಯಲ್ಲಿ ಇದೀಗ ವಿಕಾಸಸೌಧದಲ್ಲಿ ಗೃಹ ಸಚಿವ ಪರಮೇಶ್ವರ್ ನೇತೃತ್ವದಲ್ಲಿ ಮಹತ್ವದ ಸಭೆ ಕೂಡ ನಡೀತಾ ಇದೆ. ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್, ಡಿಜಿ ರೂಪ್ ಕುಮಾರ್ ದತ್ತ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಶಾಸಕರ ವಿರುದ್ಧ ಕ್ರಮ ಕೈಗೊಳ್ಳುವ ಮುನ್ನೆಚ್ಚರಿಕೆಯ ಬಗ್ಗೆ ಪರಮೇಶ್ವರ್ ಈ ಸಭೆಯಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ಎಸ್ ಆರ್ ವಿಶ್ವನಾಥ್ ಬಂಧನ ಅಥವಾ ನೋಟಿಸ್ ವಿಚಾರವಾಗಿ ಈ ಸಭೆಯಲ್ಲಿ ಮಹತ್ವದ ಚರ್ಚೆ ನಡೀತಾ ಇದೆ. ಕಡಬಗೆರೆ ಸೀನನ ಶೂಟೌಟ್ ಪ್ರಕರಣದಲ್ಲಿ ಆ ಪ್ರಭಾವಿ ಶಾಸಕರ ಹೆಸರು ಕೇಳಿ ಬಂದಿತ್ತು. ಅದು ಯಲಹಂಕದ ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ ಹೆಸರು. ಈ ಹಿನ್ನೆಲೆಯಲ್ಲಿ ಇದೀಗ ವಿಕಾಸಸೌಧದಲ್ಲಿ ಗೃಹ ಸಚಿವ ಪರಮೇಶ್ವರ್ ನೇತೃತ್ವದಲ್ಲಿ ಸಭೆ ಕೂಡ ನಡೀತಾ ಇದೆ. ಈ ಸಭೆಯಲ್ಲಿ ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್, ಡಿಜಿ ರೂಪ್ ಕುಮಾರ್ ದತ್ತ ಭಾಗಿಯಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ರಿಪೋರ್ಟರ್ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ರವಿ ಶಿವರಾಮ್, ಏನು ಪ್ರಭಾವಿ ಶಾಸಕರ ಹೆಸರು ಕೇಳಿ ಬಂದಿತ್ತು, ಅದು ಯಲಹಂಕದ ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ ಹೆಸರು. ಸೊ ಈ ನಿಟ್ಟಿನಲ್ಲಿ ಈಗ ಸಭೆ ಕೂಡ ನಡೀತಾ ಇದೆ. ಆ ಶಾಸಕರ ವಿರುದ್ಧ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಷ್ಟೊತ್ತಿಗೆ ಈ ಸಭೆ ಆರಂಭ ಆಗಿರುವಂತದ್ದು, ಯಾರೆಲ್ಲ ಭಾಗಿಯಾಗಿದ್ದಾರೆ ಮತ್ತೆ ಈ ಸಭೆಯಲ್ಲಿ ಮುಖ್ಯವಾಗಿ ಯಾವ ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ?
ವೀಣಾ, ಕಡಬಗೆರೆ ಸೀನನ ಶೂಟೌಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಆರ್ ವಿಶ್ವನಾಥ್ ಅವರ ಹೆಸರು ಏನು ಕೇಳಿ ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಗೃಹ ಸಚಿವರು ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ವಿಕಾಸಸೌಧದಲ್ಲಿ ನಡೆಸಿದ್ರು. ಈಗಷ್ಟೇ ಸಭೆ ಅಂತ್ಯವಾಗಿದೆ. ಸುಮಾರು ಒಂದು ಗಂಟೆಗಳ ಕಾಲ ನಡೆದಂತ ಸಭೆಯಲ್ಲಿ ಈಗಾಗಲೇ ಆರೋಪಿಗಳನ್ನ ಹುಡುಕುವಂತ ಕೆಲಸದಲ್ಲಿ ಪೊಲೀಸರು ನಿರತರಾಗಿದ್ದಾರೆ ಹೇಳುವಂತ ಮಾಹಿತಿಯನ್ನ ಸಭೆ ಬಳಿಕ ಗೃಹ ಸಚಿವರು ಹೇಳಿಕೆಯನ್ನು ಕೊಟ್ಟರು. ಆದ್ರೆ ವಿಶ್ವನಾಥ್ ಅವರು ನನ್ನನ್ನ ಯಾವ ಭೇಟಿ ಮಾಡಿಲ್ಲ. ಆದ್ರೆ ಏನು ವಿಧಾನಸೌಧದಲ್ಲಿ ಈಗಾಗಲೇ ನಿನ್ನೆ ಲಾಂಜ್ ಅಲ್ಲಿ ನನ್ನನ್ನ ಹೀಗೆ ಭೇಟಿ ಆಗಿದ್ರು. ಆದ್ರೆ ಯಾವುದೇ ವೈಯಕ್ತಿಕವಾಗಿ ನನ್ನನ್ನ ಭೇಟಿ ಮಾಡಿಲ್ಲ ಅನ್ನುವಂತ ಸ್ಪಷ್ಟತೆಯನ್ನ ಕೂಡ ಆ ಗೃಹ ಸಚಿವರು ನೀಡಿದ್ದಾರೆ. ಜೊತೆಗೆ ಈಗಾಗಲೇ ಪೊಲೀಸರು ಆರೋಪಿಗಳನ್ನ ಹುಡುಕುವ ಸರ್ಚ್ ವಾರೆಂಟ್ ಅನ್ನು ಹಿಡಿದು ತಮ್ಮ ಕೆಲಸವನ್ನ ಮುಂದುವರಿಸಿದ್ದಾರೆ. ಆದ್ರೆ ಈ ಶೂಟೌಟ್ ಪ್ರಕರಣದಲ್ಲಿ ಶಾಸಕರ ವಿಶ್ವನಾಥ್ ಅವರ ಬಗ್ಗೆ ಸ್ಪಷ್ಟತೆ ಇಲ್ಲ. ಹಾಗಾಗಿ ಪೊಲೀಸರು ಅವರ ಕೆಲಸವನ್ನ ಮಾಡ್ತಾರೆ ಅನ್ನುವಷ್ಟು ಮಾಹಿತಿಯನ್ನಷ್ಟೇ ಗೃಹ ಸಚಿವರು ನೀಡಿದ್ರು. ಹೀಗಾಗಿ ಏನು ಶಾಸಕ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಸೊ ಅದು ಹೈ ಪ್ರೊಫೈಲ್ ವ್ಯಕ್ತಿ ಆದ್ರಿಂದ ಸೊ ಅವರ ಮೇಲೆ ಯಾವ್ದಾದ್ರು ಕ್ರಮನ ತೆಗೆದುಕೊಳ್ಳೋದಕ್ಕೆ ಅಥವಾ ಅವ್ರ ಮೇಲೆ ಅವರ ವಿಚಾರಣೆಯನ್ನು ಒಳಪಡಿಸೋದಕ್ಕೆ ಗೃಹ ಸಚಿವರ ಒಂದು ಮಾರ್ಗದರ್ಶನವನ್ನ ಯಾವುದೇ ಒಂದು ಪ್ರಕರಣದಲ್ಲಿ ಪಡೀತಾರೆ. ಈ ವಿಚಾರದಲ್ಲಿ ಆ ವಿಶ್ವನಾಥ್ ಅವರ ವಿಚಾರಣೆ ನಡೆಸೋದಕ್ಕೆ ಅಥವಾ ಅವರ ಮಾಹಿತಿಯನ್ನ ಪಡೆಯೋದಕ್ಕೆ ಪೊಲೀಸರು ಗೃಹ ಸಚಿವರನ್ನ ಭೇಟಿ ಮಾಡಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಆ ವೀಣಾ,
ಓಕೆ, ಏನ್ ನಿರ್ಧಾರಕ್ಕೆ ಬರ್ಲಾಯ್ತು ರವಿ ಶಿವರಾಮ್ ಕೊನೆಯದಾಗಿ? ಅಂದ್ರೆ ವಿಚಾರಣೆ ಮಾಡ್ಬೋ ಮಾಡ್ಲಾಗುತ್ತಾ?
ನಾನು ಆಗ್ಲೇ ಹೇಳಿದೆ ವೀಣಾ, ಗೃಹ ಸಚಿವರು ಹೇಳಿದ್ದಾರೆ ಪೊಲೀಸರು ಅವರ ಕೆಲಸವನ್ನ ಮಾಡ್ತಾ ಇದ್ದಾರೆ ಹೇಳುವಂತ ಸೂಕ್ಷ್ಮತೆಯನ್ನ ಅವರು ಹೇಳಿದ್ದಾರೆ.
Okay hmm
ಸೊ ಅಂದ್ರೆ ಪೊಲೀಸರು ಈಗಾಗಲೇ ಅಗತ್ಯ ಬಿದ್ದಲ್ಲಿ ವಿಶ್ವನಾಥ್ ಅವರ ಏನು ಆ ವಿಚಾರಣೆಯನ್ನ ಕೂಡ ಮಾಡ್ತಾರೆ ಹೇಳುವಂತ ಒಂದು ಸೂಕ್ಷ್ಮ ಮಾತನ್ನ ಗೃಹ ಸಚಿವರು ಹೇಳಿದ್ದಾರೆ. ಯಾಕಂದ್ರೆ ಸರ್ಚ್ ವಾರೆಂಟ್ ಅನ್ನ ಹಿಡಿದು ಈಗಾಗಲೇ ಆರೋಪಿಗಳನ್ನ ಹುಡುಕುವಂತ ಮತ್ತು ಬಂಧಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಯಾರೆಲ್ಲ ಹೆಸರುಗಳು ಕೇಳಿ ಬರ್ತಾ ಇದೆಯೋ ಅವರನ್ನ ಬಂಧಿಸುವಂತ ಅಥವಾ ಅವರನ್ನ ವಿಚಾರಣೆಗೊಳಪಡಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ ತನ್ನ ಸಮ್ಮತಿ ಇದೆ ಹೇಳುವಂತದ್ದನ್ನ ಪರೋಕ್ಷವಾಗಿ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
yes
ಹಾಗಾಗಿ ಇವತ್ತು ಕೂಡ ಈ ಸಭೆಯ ಬಳಿಕವೂ ಕೂಡ ಸ್ಪಷ್ಟವಾದ ಮಾತುಗಳು ಹೇಳಿದ್ದು, ಪೊಲೀಸರು ಈ ತನ್ನ ಕೆಲಸದಲ್ಲಿ ಅವರು ನಿರತರಾಗಿದ್ದಾರೆ ಹೇಳುವಂತ ಸೂಕ್ಷ್ಮವಾದ ಮಾತುಗಳು ಮತ್ತೆ ಮತ್ತೆ ಹೇಳಿದ್ದಾರೆ Veena.
yes thank you Shivaram ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಕಡಬಗೆರೆ ಶೀನ ಶೂಟೌಟ್ ಪ್ರಕರಣದಲ್ಲಿ ಪ್ರಭಾವಿ ಶಾಸಕರ ಹೆಸರು ಕೇಳಿ ಬಂದಿತ್ತು. ಅದು ಯಲಹಂಕದ ಶಾಸಕ ಎಸ್ ಆರ್ ವಿಶ್ವನಾಥ್ ಹೆಸರು ಕೇಳಿ ಬಂದಂತಹ ಹಿನ್ನೆಲೆಯಲ್ಲಿ ಅವರನ್ನ ವಿಚಾರಣೆ ಮಾಡಬೇಕಾ ಬೇಡವಾ ಅನ್ನೋ ನಿಟ್ಟಿನಲ್ಲಿ ಆ ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್, ಡಿಜಿ ರೂಪ್ ಕುಮಾರ್ ದತ್ತ ಇದೀಗ ಗೃಹ ಸಚಿವ ಪರಮೇಶ್ವರ್ ಅವರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಮಹತ್ವದ ಸಭೆ ಕೂಡ ನಡೆದಿದೆ. ಒಂದು ಗಂಟೆಗಳ ಕಾಲ ಈ ಸಭೆ ನಡೆದಿರುವಂಥದ್ದು. ಈಗ ಸಭೆ ಅಂತ್ಯಗೊಂಡಿದೆ. ಕಾನೂನಿನ ಪ್ರಕಾರ ಏನೆಲ್ಲ ಆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅದನ್ನ ಆಯುಕ್ತರು ತೆಗೆದುಕೊಳ್ಳುವಂತಹ ಒಂದು ಸೂಚನೆಯನ್ನ ಪರಮೇಶ್ವರ್ ಅವರು ಈಗಾಗಲೇ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ.